ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಅಣ್ಣ ಬಸವಣ್ಣನವರ ವಚನ. ಇವತ್ತಿನ ಪರಿಸ್ಥಿತಿ ಮೇಲೆ 891 ವರ್ಷಗಳ ಹಿಂದೆ ಕೂಡ ಇಂತಹ ಕೆಟ್ಟ ಜನ ಈ ಭೂಮಿಯ ಮೇಲೆ ಇದ್ದಿರಬಹುದು. ಈಗಂತೂ ಬಹಳ ಜನ ಇದ್ದಾರೆ. ಅದು ಹೆಣ್ಣಿರಲಿ ಗಂಡಿರಲಿ. ಒಂದು ಮಹಾತ್ಮ ಬಸವಣ್ಣನವರ ವಚನ ಮೂಲಕ ನಾವು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಈ ವಚನದ ಮೂಲಕವಾದರೂ ಕೆಲವು ಜನ ತಪ್ಪುಗಳನ್ನು ತಿದ್ದಿಕೊಳ್ಳುತ್ತಾರೆ ಅಂತಕ್ಕಂಥ ನನ್ನ ಭಾವನೆ. ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದರೆ ನಿಲ್ಲಲಾರದು. ಏರಿ ನೀರುಂಬಡೆ, ಬೇಲಿ ಕೆಯ್ಯ ಮೇಯುವಡೆ, ನಾರಿ ತನ್ನ ಮನೆಯಲ್ಲಿಯೇ ಕಳವು ಮಾಡುವಡೆ, ತಾಯಿಯ ಮೊಲೆಹಾಲು ನಂಜಾಗಿ ಕೊಲ್ಲುವಡೆ, ಈ ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರ ಈ ವಚನ ಇವತ್ತಿನ ಜನ ಅರ್ಥ ಮಾಡಿಕೊಂಡಿದ್ದೇ ಆದರೆ ನಿಜಕ್ಕೂ ಎಲ್ಲರ ಆರೋಗ್ಯ ಸರಿಯಾಗಿ ಇರಲು ಸಾಧ್ಯವಿದೆ. ಬಸವಣ್ಣನವರು ಹೇಳ್ತಕ್ಕಂಥ ಈ ವಚನದಲ್ಲಿ ಏನಿದೆ ಅಂದರೆ, ಒಂದು ಊಟ ಅಡಿಗೆ ಮಾಡಬೇಕಾಗಿದ್ದೇ ಆದರೆ ಒಲೆ, ಒಂದು ಕಟ್ಟಿಗೆ ತಂದು ಒಲೆ ಹೊತ್ತಿಸಬಹುದು ಅಥವಾ ಗ್ಯಾಸ್ ಚಾಲು ಮಾಡಿ ಮಾಡಬಹುದು. ಅಡಿಗೆ ಆದ ನಂತರ ಅದನ್ನು ಆರಿಸಲು ಬರುತ್ತದೆ. ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಲಾರದು. ಒಂದು ಬೆಟ್ಟಕ್ಕೆ, ಒಂದು ದೊಡ್ಡ ಕಾಡಿಗೆ ಬೆಂಕಿ ಹತ್ತಿತು ಅಂತ ತಿಳ್ಕೊಳ್ಳಿ. ಆವಾಗಿನ ಕಾಲದಲ್ಲಿ ಏನು ಅಗ್ನಿಶಾಮಕ ಇರಲಿಲ್ಲ, ಏನೂ ಇರಲಿಲ್ಲ. ಹಾಗಾದರೆ ಆ ಥರ ಬೆಂಕಿ ಹತ್ತಿದಾಗ ಅದು ಆರಿಸಲು ಬರುತ್ತದನಾ? ಬಹಳಷ್ಟು ಕಷ್ಟವಾಗುತ್ತೆ, ಆರಿಸಲು ಸಾಧ್ಯವಿಲ್ಲ.
ಏರಿ ನೀರುಂಬಡೆ ಅಂದರೆ ಆವಾಗಿನ ಕಾಲದಲ್ಲಿ ಮೊಟ್ಟೆ ಅಂತಕ್ಕಂಥದ್ದು ಬಾವಿಲಿಂದ ನೀರು ಆ ಮೊಟ್ಟೆ ಮೂಲಕ ತೆಗೆದು ಬೆಳೆಗೆ ಬಿಡ್ತಾಯಿದ್ರು. ಇವಾಗೆಲ್ಲ ಬೋರ್ಗಳು ಬಂದಿವೆ, ಕರೆಂಟ್ ಬಂದ ಮೂಲಕ ನಡೀತದೆ. ಆ ಮೊಟ್ಟೆ ಬಾವಿಲಿಂದ ನೀರು ಮೇಲ್ಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಕೆಳಗೆ ಕೆಲವು ರಂಧ್ರಗಳು ಬಿದ್ದು ನೀರೆಲ್ಲ ಒಳಗಡೆ ಹೋದಾಗ ಮೇಲೆ ಖಾಲಿ ಮೊಟ್ಟೆ ಖಾಲಿ ಬಂದುಬಿಡುತ್ತದೆ. ಆವಾಗ ಬೆಳೆ ಏನಿರ್ತಲ್ಲ, ಆ ಬೆಳೆ ಯಾರಿಗೆ ಕಾಂಪ್ಲೇಂಟ್ ಕೊಡ್ತದೆ ಹೇಳಿ? ಏರಿ ನೀರುಂಬಡೆ ಬೇಲಿ ಕೆಯ್ಯ ಮೇಯುವಡೆ. ಬೇಲಿ ಕೆಯ್ಯ ಅಂದರೆ ಇದ್ರೇನು ಅನೇಕ ವಿಚಾರಗಳು ಬರ್ತದೆ ಇದರಲ್ಲಿ. ವಾಚ್ಮ್ಯಾನ್ ಆಗಲಿ, ಒಂದು ಕಂಪ್ನಿ ವಾಚ್ಮ್ಯಾನ್ ಆಗಲಿ, ಒಂದು ಮನೆ ವಾಚ್ಮ್ಯಾನ್ ಆಗಲಿ, ಅಥವಾ ಮನೆಯಲ್ಲಿರ್ತಕ್ಕಂತಹ ಒಡತಿ, ಮನೆಯ ಗಂಡ ಮತ್ತು ಹೆಂಡತಿ ಏನಿಲ್ಲ, ಹೆಣ್ಣು ಮಕ್ಕಳು ಮನೆ ನಡ್ಸ್ಕೊಂಡು ಹೋಗ್ತಾರಲ್ಲ, ಆಕೆಗೂ ಕೂಡ ಈ ಸಂಬಂಧ ಬರ್ತದೆ. ಏರಿ ನೀರುಂಬಡೆ ಬೇಲಿ ಕೆಯ್ಯ ಮೇಯುವಡೆ, ನಾರಿ ತನ್ನ ಮನೆಯಲ್ಲಿಯೇ ಕಳುವು ಮಾಡುವಡೆ. ಬೇಲಿ ಹೊಲಗದ್ದೆಗಳಲ್ಲಿ ಬೆಳೆ ಬೆಳೆ ಸಲುವಾಗಿ ರಕ್ಷಣೆ ಮಾಡ್ತಕ್ಕಂಥ ಸಲುವಾಗಿ ಬೇಲಿ ಹಚ್ಚಿಬಿಡುತ್ತಾರೆ. ಒಂದು ವೇಳೆ ಆ ಬೇಲಿನೇ ಎದ್ದು ಬೆಳೆ ಮೇಯ್ದರೆ ಅಂದರೆ ಅರ್ಥ ಏನು? ಆ ಬೇಲಿ ಬೆಳೆ ಹೊಲವನ್ನು ಕಾಯ್ತಕ್ಕಂಥವನೇ ಆ ಬೆಳೆಯನ್ನು ಸ್ವಲ್ಪ ರಕ್ಷಣೆ ಮಾಡಿಲ್ಲಂದರೆ ಆ ಮಾಲೀಕ ಯಾರಿಗೆ ಹೇಳ್ಬೋದು? ನಾರಿ ತನ್ನ ಮನೆಯಲ್ಲಿಯೇ ಕಳವು ಮಾಡುವಡೆ. ಈಗ ಇವತ್ತಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಗಂಡ ಹೆಂಡತಿ ಇಬ್ಬರು ಕೂಡ ಒಂದು ಕೆಲಸದ ಮೇಲೆ ಸೇರಿದವರು ಇದ್ದಾರೆ ಅಂತ ತಿಳ್ಕೊರಿ. ಆ ಹೆಂಡತಿ ಆ ಗಂಡ ಅವ್ರು ಏನೇ ಕೆಲಸ ಮಾಡಿದ ದುಡ್ಡು ಮುಂದಿನ ಫ್ಯೂಚರ್ ಸಲುವಾಗಿ ಅವರಿಗೇ ಬೇಕಾಗಿರುತ್ತೆ, ಅವ್ರ ಮಕ್ಕಳಿಗೆ ಅವರಿಗೆ ಬೇಕಾಗಿರುತ್ತೆ. ಆದರೆ ಹೆಂಡತಿಯ ಮನಸ್ಸು ಒಂದು ಕಡೆ ಬೇರೆ ಕಡೆ ಇದ್ದಾಗ ಏನು ಮಾಡ್ತೀರಿ? ಇನ್ನೊಬ್ಬರ ಮೇಲೆ ಯಾರೋ ಮೇಲೆ ಪ್ರೀತಿ ಮಾಡ್ತಕ್ಕಂಥದ್ದಾಗಲಿ, ಅಥವಾ ಗಂಡದ ತಂದು ಕೊಟ್ಟಿದ್ದ ದುಡ್ಡಾಗಲಿ, ಆಕಿ ಕೆಲಸ ಮಾಡ್ತಕ್ಕಂಥ ದುಡ್ಡಾಗಲಿ ಇನ್ನೊಬ್ರಿಗೆ ಯಾರಿಗಾರ ಕೊಡ್ತಾ ಹೋದ್ರೆ ಅವಾಗ ಗಂಡ ಏನು ಮಾಡಬೇಕು? ಅವ ಮನೆ ಹೇಗೆ ನಡ್ಸ್ಕೊಂಡು ಹೋಗಬೇಕು? ಇಂತಹ ಜನಗಳು ಆ ಕುಟುಂಬವನ್ನು ಹಾಳು ಮಾಡ್ತಕ್ಕಂಥ ಒಂದು ಮಹಿಳೆಯರು ಕೂಡ ಅವ್ರದ್ದು ಪಾತ್ರವಿದೆ. ಮನೆಯಲ್ಲಿರ್ತಕ್ಕಂಥ ಅತ್ತೆ ಮಾವರ ಜೊತೆ ಸರಿಯಾಗಿ ಪ್ರೀತಿಯಿಂದ ಇರೋದಿಲ್ಲ. ಮೈದುನಾಗಲಿ ನಾದಿನಿ ಆಗಲಿ ಇಂಥ ಕುಟುಂಬದಲ್ಲಿ ಎಲ್ಲರ ಜೊತೆ ಪ್ರೀತಿಯಿಂದ ಇರಲಾರ್ದೆ ಇರೋದು, ಈ ಥರ ಹೊರಗಡೆ ಹೊರಗಡೆ ಮಾಡ್ತಕ್ಕಂಥ ಒಂದು ಏನು ಕೆಟ್ಟ ಗುಣಗಳೇನಿವೆಯಲ್ಲ ಈ ಲಗ್ನವಾಗಿರ್ತಕ್ಕಂಥ ಹೆಣ್ಮಕ್ಳ ಬಳಿ ಇದನ್ನು ಬಿಡಬೇಕಾಗುತ್ತದೆ. ಒಂದು ವೇಳೆ ಬಿಟ್ಟಿಲ್ಲಂದರೆ ಆ ಹೆಣ್ಣು ಮಗಳ ತವರು ಮನೆಯವರು ಕೂಡ ನೆಮ್ಮದಿಯಿಂದ ಇರುವುದಿಲ್ಲ, ಮತ್ತು ಗಂಡನ ಮನೆಯಲ್ಲಿ ಕೂಡ ಅವರು ನೆಮ್ಮದಿಯಲ್ಲಿ ಇರುವುದಿಲ್ಲ, ಗಂಡನ ಮನೆಯಲ್ಲಿರ್ತಕ್ಕಂಥವ್ರು ಕೂಡ ಯಾರೂ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆಲ್ಲ ಕಾರಣಿಕ ಆ ಒಬ್ಬಾಕಿ ಹೆಣ್ಣುಮಗಳು.
ಆಕಿ ಚೆನ್ನಾಗಿದ್ದರೆ ಎಲ್ಲರೂ ಸರಿ ಹೋಗುತ್ತದೆ, ಎಲ್ಲರೂ ಸಂತೋಷದಿಂದ ಇರಲು ಬರುತ್ತದೆ. ಆದ್ದರಿಂದ ಬಸವಣ್ಣನವರ ಈ ವಚನ ಪ್ರತಿಯೊಂದು ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇರುವುದರಿಂದ ಆತ್ಮಾವಲೋಕನ ಮಾಡಿಕೊಳ್ಳಬೇಕು, ಮನಸ್ಸನ್ನು ವಿಕಾಸ ಮಾಡಿಕೊಳ್ಳಬೇಕು, ಇಂಥ ಕೆಟ್ಟ ಚಿಲ್ಲರೆ ಗುಣಗಳನ್ನು ಮಾಡಬಾರದು ಅಂಥೇಳಿ ಈ ಮೂಲಕ ಪ್ರತಿಯೊಬ್ಬರಿಗೂ ಇದು ಈ ವಚನ ಕೆಲಸಕ್ಕೆ ಬರ್ತಕ್ಕಂಥದ್ದಿದೆ. ಆದ್ದರಿಂದ ಬೇಲಿ ಕೆಯ್ಯ ಮೇಯುವಡೆ, ನಾರಿ ತನ್ನ ಮನೆಯಲ್ಲಿಯೇ ಕಳವು ಮಾಡುವಡೆ, ತಾಯಿಯ ಮೊಲೆಹಾಲು ನಂಜಾಗಿ ಕೊಲ್ಲುವಡೆ. ನೋಡಿ, ಆ ಹೆಣ್ಮಗಳು ಮನೆಯಲ್ಲಿ ಒಂದು ಮುದ್ದು ಮಗು ಇದೆ ಅಂತ ತಿಳ್ಕೊಳ್ಳಿ, ಚಿಕ್ಕ ಮಗು. ಯಾವಾಗಲೂ ಆಕಿ ಗಂಡನ ಜೊತೆ ಪ್ರೀತಿಯಿಂದ ಇರುವುದಿಲ್ಲ, ಅತ್ತಿ ಮಾವನ ಜೊತೆ, ಭಾವ ಮೈದನವ್ರ ಜೊತೆ ಪ್ರೀತಿಯಿಂದ ಇರುವುದಿಲ್ಲ. ಹೀಗಾಗಿ ಆಕಿನ ಮನಸ್ಸಿನಲ್ಲಿ ಯಾವಾಗಲೂ ಸಂತೋಷದಿಂದ ಇರಲಾರದ ಕಾರಣಕ್ಕಾಗಿ ಆಕಿನ ಮಗುವಿಗೆ ಕುಡಿಸ್ತಕ್ಕಂಥ ಹಾಲು ಕೂಡ ವಿಷಕಾರಿಯಾಗುತ್ತವೆ. ಇದು ನೆನ್ಪಿಟ್ಕೋಬೇಕು. ಯಾಕಂದರೆ ಯಾವುದೇ ವ್ಯಕ್ತಿ ಸಂತೋಷದಿಂದ ಇರಲಾರ್ದೆ ಹೋದಲ್ಲಿ ಅವನ ಬಾಡಿ, ಅವನ ಶರೀರದಲ್ಲಿ ಅನೇಕ ರೋಗಗಳನ್ನು ಹುಟ್ಟಿಕೊಳ್ಳುತ್ತವೆ. ಇದು ಸತ್ಯ, 100ಕ್ಕೆ 100 ಸತ್ಯ ಆಗಿರೋದ್ರಿಂದ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಈ ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಆ ಮುದ್ದು ಮಗು ಏನಿದೆಯಲ್ಲ, ತನ್ನ ತಾಯಿ ಯಾವಾಗಲೂ ಒಂದು ಕೆಟ್ಟ ವಿಚಾರದಲ್ಲಿ ಇರ್ತಾಳ, ಆಕಿಂದ ಬೇರೆ ಒಂದು ಏನೋ ಕೆಟ್ಟ ವಿಚಾರದಲ್ಲಿ ಇರುವುದರಿಂದ ಈ ಕಡೆ ಗಂಡನ ಮನೆಯವರು, ಆ ಕಡೆ ತವರು ಮನೆಯವರು, ಇವರೆಲ್ಲರೂ ಕೂಡ ನೆಮ್ಮದಿಯಿಂದ ಇರಲಾರ್ದ ಕಾರಣಕ್ಕಾಗಿ ಇವೆಲ್ಲವೂ ಪರಿಣಾಮ ಆಕೆಗೂ ಆಗುತ್ತದೆ, ಆ ಮಗುವಿಗೂ ಕೂಡ ಆಗುತ್ತದೆ. ಇದು 101% ನಾನು ಸತ್ಯ ಹೇಳ್ತಾ ಇದ್ದೀನಿ. ಹಾಗಾಗಿ ಆ ಮಗುವಿನ ಒಂದು ಬೆಳವಣಿಗೆ ಸರಿಯಾಗಿ ಬೆಳೆಯುವುದಿಲ್ಲ. ಯಾಕೆಂದರೆ ಆಕೆ ಕುಡಿಸ್ತಕ್ಕಂಥ ಹಾಲು ಮಗುವಿಗೆ ವಿಷಕಾರಿ ಹಾಲು ಇರುತ್ತವೆ. ಇದು ಸತ್ಯ ತಿಳಿದುಕೊಳ್ಳಬೇಕು ಎಂದು. ಇಂಥವೆಲ್ಲ ತಪ್ಪುಗಳನ್ನು ಬಿಟ್ಟರೆ ನಿಜಕ್ಕೂ ಎಲ್ಲರಿಗೂ ಎಲ್ಲರ ಆರೋಗ್ಯ ಆಗಲಿ, ಎಲ್ಲರ ಮನಸ್ಸುಗಳಾಗಲಿ, ಎಲ್ಲರೂ ಶುದ್ಧಿಯಾಗಿ ಎಲ್ಲರೂ ಸಂತೋಷದಿಂದ ಇರಲು ಬರುತ್ತದೆ ಎಂದು ಈ ವಚನದ, ಬಸವಣ್ಣನವರ ವಚನದ ನಾನು ಆತ್ಮ ಅವಲೋಕನ ಮಾಡಿಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಭಾರತ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿದರೆ ಅವರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಆ ಒಂದು ಚಿಕ್ಕ ಮಗುವಿನ ಒಳ್ಳೆಯ ಆರೋಗ್ಯಕ್ಕಾಗಿ ಆದರೆ ನಾವು ಕೂಡ ತ್ಯಾಗ ಮಾಡಬೇಕು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.